ಸಂತ ಸಭಾದಾಗ ಸಾರಿ ಹೇಳತೀನಿ ಕುಂತ ಕೇಳರಿ ಧ್ಯಾನ, ನಿಮ್ಮ ಮುಂದ ನಿಂತಿನಿ ಜ್ಞಾನ, ಧ್ಯಾನವಿಟ್ಟು ಕೇಳ್ರಿ ಸಮಾಧಾನ, ಹೇಳ್ತೀನಿ ಭಯ್ಯಾನ.
ಹರೆ ಒಂದು ಹೋರಗ ಗಂಡ ಹೆಂಡತಿ ದಾರು ಸರಿ ಸಮನ, ಬಡತನ ಇಟ್ಟಿದ ಭಗವಾನ, ಕೂಲಿ ಮಾಡಿ ಹುಣ ತೀರೋದೆನ್ನ ಮನಸ್ಸಿತ್ತು ಸಮಾಧಾನ.
ಎಣತಿ ದಡ್ಡ ಹಳ ಗಂಡ ಹುಷಾರಿ ಹಿದ್ದ ದುಡಿತಿದ್ದ ರೋಜಾನ, ಕೂಲಿ ಮಾಡಿ ಸಲುತ್ತಿದ್ದ ಎಣತೀನ, ತಿಂದು ಹಾಗಿದಾಳ ಪಟ್ಯದ ಕ್ವಾಣ, ಇದ್ದಳು ಮೈಗೆಳತಾನ.
ಹರೆ ಕೆಲಸ ಮಾಡಂದರೆ ಒಲಿ ಮುಂದ ಕುಂತು ಹಳತಿಳು ಗುಣ ಗುಣ, ನಿದ್ದೆ ಮಾಡಿದಂಗ ಮುಸ್ತಿಳು ಕಣ್ಣ, ಗಂಡಗ ಬಂತ್ರಿ ಖುತಾಗಿ ತಾನ ಚಿಂತೆ ಮಾಡುತ್ತಾನ.
ಎಣತಿಗಿ ಸಂಜಸಿ ಕೂಲಿ ಮಾಡುಲಕ ಕರುಕೊಂಡು ನಡುದಾನ, ಊರ ಮುಂದ ತೋಟ ಇತ್ರಿಧಾನ, ಅಲ್ಲಿ ನಡೆದಿತ್ತು ಕಬ್ಬಿಣ ಗಾಣ, ಜಾತ್ರಿ ಇದ್ದಂಗ ಜನ.
ತಿಳಿತಳ ಮನಸ್ಸಿಗೆ ಜಾತ್ರೆಗೆ ನನ್ನ ಗಂಡ ಕರ್ಕೊಂಡು ನಡುದಾನ, ನನ್ನ ಮೇಲೆ ಬಹಳ ಪ್ರೀತಿ ಹಾನ, ಕಬ್ಬು ಮೆಲಿತಳ ನಡ್ದಂಗೆ ಗಾಣ, ಬಾಹಿಗಿಲ್ರಿ ಚೈನ.
ಆ ತೋಟದ ಮಾಲಕ ಗಂಡಾಗ ಕರೆದು ಕಡಮುಡಿ ಹೇಳುತ್ತಾನ, ಮನಿಯ ಒಳಗ ಇರಬಾರ್ದು ಇಂಥ ಹೆಣ್ಣ, ಕರ್ಕೊಂಡು ಒಯ್ದು ತೋರ್ಸಪ್ಪ ಎಲ್ಯಾನ, ಉಳಿತ್ಯದೋ ನಿನ್ನ ಮಾನ.
ಎಣತಿಗೆ ಕರ್ಕೊಂಡು ನಡ್ಕೋತ ನಡದ ಹೈದಾದ ದರಿತಾನ, ದಾರಿ ಹಿತ್ತು ಕಾಂತಾರ ಹಾರ್ಯಾಣ, ಅಲ್ಲಿ ಒಬ್ಬ ಬಾವ ಕುಂತಿದಾನ ಗಾಂಜ ಎಳೆಯುತ್ತಾನ.
ಆ ಸಂಸಾರ ಸಾಕಾಗಿ ಲಜ್ಜಿಗೆ ಬಿದ್ದು ಬಂದಲ್ಲಿ ಕುಂತಾನ, ಎಣತಿಗೊಯ್ದು ಅವನಿಗೆ ತೋರಿಸ್ಯಾನ, ಎರಡು ಮೇಳ ಹಾದವ್ರಿ ಒಂದೇ ಸೌಣ, ಕೂಡಿ ಬಂದಂಗ ದೀನ.
ಲಕ್ಷಣ ನೋಡಿ ಗಂಜೋಟಿ ಬಾವ ಹಿಕುಮತಿ ತ್ಯಾಗುದಾನ, ಹೇಳಲ್ದರೆ ಬಾಗಿಲು ಏನೇನ, ಯಾಕೆ ಮಗಳೇ ಹಾಗಿಲ್ಲೆ ಸಂತಾನ, ಗಳಿತೀರಿ ಬಡುತ್ತಾನ.
ಆ ಭಾವನ ಮಾತಿಗಿ ಗಂಡ ಹೆಂಡತಿಗೆ ಒಡದಂಗ ಇತ್ತು ಬಾಣ, ತಿಳುದರ ಬಾಳ ಸತ್ಯವಹಾನ, ಉದ್ಧಾರ ಮಾಡೋ ತಂದಿ ನೀನ, ಅಂದು ಹಿಡ್ದಾರೋ ಚರಣ.
ಹರೆ ನಿಮ್ಮ ಕಂಟಕ ದೂರು ಮಾಡುಲಕ ಹೇಳತೀನಿ ಬೋದಾನ. ಬನ್ನಿ ಗಿಡಕ ಸುತ್ತು ಹಾಕಮದಿನ್ನ ಬತ್ತಲಾಗಿ ತಿರುಗು ಹೇಳೋದೇನ ಆಗುತ್ತವೆ ಸಂತಾನ.
ಆ ತಿರುಗವತ್ತಿಗೆ ಕಾಣಬಾರ್ದು ಯಾರಿಗಿಟ್ಟು ಕೇಳುವ ಧ್ಯಾನ. ನಡು ರಾತ್ರಿ ಇರಬೇಕು ಸಂಧಾನ. ಐದು ಸುತ್ತು ಹಾಕತಾನ, ತೆರೆದು ನೋಡ್ಬಾರ್ದೆ ಕಣ್ಣ.
ಗಂಡ ಹೆಂಡತಿ ಬೇಜಾರಿಲ್ಲದಂಗೆ ತಿರುಗ್ಯಾರೈದರು ದೇನ. ಬಾವೊಂದು ಕೆಟ್ಟಿತು ಬಾವನ ಇವತ್ತು ಹುಳದದ ಕಡಿಯದೇನ ಮಾಡ್ಯಾನ್ ಭೈಮಾನತಾನ.
ಗಂಡ ಹೆಂಡತಿ ಬರುಲಾರ್ದ ಮೊದಲು ಬನಿಗಿಡಕೋಗ್ಯಾನ. ಬಾಜು ಒಂದು ಪದಿ ಹಿತ್ತು ಬಸ್ತಾನ. ಒಳಗೋಗಿ ಕುಂತಾನ ಭೈಮಾನ, ರಾತ್ರಿಯ ಸಂಧಾನ.
ಗಂಡ ಹೆಂಡತಿ ಹಾರುತಿ ಹಚ್ಚಗೊಂಡು ಬಂದಾರ ದೇಶಣ. ಹಮಸಿ ಹಿತ್ತು ಕಡಿಯ ವ್ಯಾಳೆದೇನ ಬತ್ತಲಾಗಿ ಸುತ್ತಳ ಒಂದೇ ಸೌನ ಗಂಡ ದೂರು ನಿಂತಾನ.
ಆ ಪೊದೆಗ ಕುಂತಿದ ಭಾವ ನೋಡಿದ ಬತಿಲ್ಯಾದಳೋ ಎಣ್ಣ. ನೋಡಿ ಅವನಿಗಾಗಿತ್ತು ಬೇಚೈನ. ಎದ್ದು ಹೋಗಿ ತೆಕ್ಕಿಗೆ ಬಿದ್ದಾನ, ಕಣ್ಣು ಮುಚ್ಚಿಳೋ ಎಣ್ಣ.
ತಿಳಿತಳ ಹೆಣಮಗಳು ತನ್ನ ಮನಸ್ಸಿಗೆ ನನ್ನ ಗಂಡಹಾನ ಯಾಕ ಹಿಮ್ಮತಿ ಅಕ್ಕಿಗೆ ಬಿದ್ದಾನ. ರಗುಡಾಸಿ ಹಿಡದಳು ಬಾವಾನ ಮಸ್ತು ಹಿದ್ದಿತೋ ಎಣ್ಣ.
ಆ ಬಾವ ಹಂತನ ಉಳೆದಿಲ್ಲ ನಾನು ಕುಸ್ತಿ ನಡೀತೋ ಧನ್ನ. ಕೋಶಿಸು ಮಾಡಿ ಬಿಡಿಸಿಕೊಂಡಿದಾನ. ಕತೋಲಾಗ ಓಡ್ತಾನ ಒಂದೇ ಸೌನ, ಹಿಂದೆ ಹತ್ಯಾಳ ಬೆನ್ನ.
ಬಾಜು ಹೌಳ ಗಂಡ ನಿಂತಿದ ಬಂತವನಿಗನುಮಾನ. ಹೆಣತಿ ಯಾಕ ಓಡುತ್ತಾಳ ಒಂದೇ ಸೌನ. ಓಡಿ ಹೋಗಿ ರಗುಡಾಸಿ ಹಿಡೋದಾನ ಹೆಣತಿ ಅಂತ ತಿಳೋದಾನ.
ಆ ಕತ್ತಲದಾಗ ಒಬ್ಬರ್ದು ಒಬ್ಬರಿಗತ್ತು ಒಲ್ಲರು ಕೋನ. ಹಿಂದಿಲಿಂತ ಓಡಿ ಬಂತ್ರಿ ಹೆಣ್ಣ. ಬಿದ್ದಳ ಅವರ ಮ್ಯಾಲೆ ಕಣಿಲ್ಲೋ ಕಣ್ಣ, ಬಿತ್ತಪ್ಪ ಹೈರಾಣ.
ಹರೆ ಬಿದ್ದ ತಡ ನಿಲ್ದೆ ಮೂವರು ಭೂಮಿಗೆ ಬಿದ್ದು ಮುಖ್ಯರು ಮಣ್ಣ. ಬಾವ ತಿಳಿದ ಪಕುಡ್ಯಾರೆ ಸೈತಾನ ಇವರು ನನಗ ಹಿಡ್ದಾರ ಖೂನ ಹಾಕೋತಾರೋ ಯಾಣ.
ಐಕುಮತಿಲಿಂದ ಕಡಿಗೆ ಹಾಗಲಕ ಮಾಡಿಕೊಂಡ ಯೋಚನ. ಎದ್ದು ಹೋಗಿ ಹಿಡದನ ಹೆಣ್ಣಿನ ಚರಣ. ತಪ್ಪು ಆಯ್ತು ಕ್ಷಮಿಸು ತಾಯಿ ನನ್ನ, ತಿಳಿಯ ನಿನ್ನ ಮಗನ.
ಗಂಡ ಹಂತನ ಶರಣಾದವರಿಗೆ ಮಾಡಬಾರದು ಏನ, ಕ್ಷಮಿಸಿದರೆ ಒಲಿತನ ಭಗವಾನ. ಬಾವಗ ಬಿಟ್ಟಾರ ದೇಶಣ ಚಟಗಯ ಸೈತಾನ.
ಹೆಣತಿಗೆ ಕರ್ಕೊಂಡು ಮನಿಗೆ ಬಂದು ಹೇಳುತ್ತನ ಸಮಾಧಾನ. ಅಲ್ಲಿ ಇಲ್ಲಿ ತಿರುಗದು ಹೈರಾಣ. ಓಂ ನಮ ಶಿವ ನುಡಿಯ ದಿನ್ನ, ಒಲಿತನ ಭಗವಾನ.
ಹರೆ ಪದ ಕೇಳಿದರು ಓಂ ನಮ ಶಿವ ಅಂದು ಸದಾ ಮಾಡರಿ ಭಜನ. ಓಂ ಶಿವ ದೊಡ್ಡದದು ಬೋಧನ, ಪುರಾಣದೊಳಗ ಬರದದ ಲೇಖನ, ಮಾಡುಕೋರಿ ಸಾಧನ.
ನಿಡಗುಂದಿ ಊರ ಗರ್ದಿಯ ಭಾರ ಜೋಲಂ ಶಾಲಿ ಶರಣ. ಕರಿಮಸಾಬ ಕವಿ ಮಾಡಿ ಬರುದಾನ. ಓಂ ನಮ ಶಿವ ನುಡ್ತ್ಯಾನ ದಿನ್ನ, ತಪ್ಪಲ್ದೆ ರೋಜಾನ.